ಸೀದಾ ಹೋದರೆ ಕೊಟ್ಟಿಗೆಹಾರ ಮೂಡಿಗೆರೆ ರೋಡ್ ಸಿಗುತ್ತೆ, ಆ ಕಡೆ ಬೆಂಗಳೂರೆಲ್ಲ ಹೋಗ್ಬೋದು. ವಾವ್, ನಾನಂತೂ ಕಳೆದೋಗ್ಬಿಟ್ಟೆ, ಕಳೆದೇ ಹೋಗ್ಬಿಟ್ಟೆ ನಾನು. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಮೋಟೋಲಾಗರ್ ರಾಜೇಶ್. ಇವತ್ತು ನಾನು ಮೈದಾಡಿ ವ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ದೀನಿ. ಬೈಕೆ ಮೇಲ್ ತನಕ ಹೋಗುತ್ತಂತೆ, ಹಾಗಾಗಿ ಹೋಗ್ತಾ ಇದ್ದೀನಿ. ಬೆಳಿಗ್ಗೆ ಬಂದೆ ಶಿವಮೊಗ್ಗದಿಂದ ಬಾಳೆಹೊಳೆ ಬಂದೆ, ಬಾಳೆಹೊಳೆ ತಲಗೋಡು ಬಂದಿದ್ದೀನಿ, ಅಲ್ಲಿ ಸ್ಟೇ ಮಾಡ್ತೀನಿ ಇವತ್ತು. ಇವತ್ತೀಗ ಈ ಕಡೆ ಹೋದರೆ ನೋಡಿ ಕೊಟ್ಟಿಗೆಹಾರ ರೋಡು. ಆ ಕೊಟ್ಟಿಗೆಹಾರ ರೋಡಲ್ಲಿ ಮಿಡ್ಲಲ್ಲಿ ಅಂದರೆ ತುಂಬ ಈಚೆನೇ ಮರ್ಸಣಿಗೆ ಅಂತ ಬರುತ್ತೆ, ಅಲ್ಲಿ ಮೈದಾಡಿ ಒಂದು ವ್ಯೂ ಪಾಯಿಂಟ್ ಇದೆ, ಅಲ್ಲಿಗೆ ಹೋಗ್ತೀನಿ. ಇದು ನೋಡಿ ಈ ಕಡೆ ಶಿವಮೊಗ್ಗ ಕಡೆ ಹೋಗೋದು ರೋಡು, ಎನ್ ಆರ್ ಪುರ, ಶಿವಮೊಗ್ಗ, ಶೃಂಗೇರಿ, ಬೆಸಿಕಟ್ಟೆ ಎಲ್ಲ ಹೋಗೋ ರೋಡು. ಹಾಯ್ ಗಾಯ್ಸ್, ನಾನು ನಿಮ್ಮ ಮೋಟೋಲಾಗರ್ ರಾಜೇಶ್. ಇವತ್ತು ಫ್ರೆಂಡ್ಸ್ ಅಲ್ಲಿ ಕ್ರಾಸಿಂದ ತೋರಿಸಿದ್ನಲ್ಲ, ಕೊಟ್ಟಿಗೆಹಾರ ರೋಡಲ್ಲಿ ಹೋಗ್ ಹೋಗ್ತಾ ಇದ್ದೀನಿ. ಇಲ್ಲಿ ಮರ್ಸಣಿಗೆ ಅಂತೇಳಿ ಒಂದು ಪ್ಲೇಸಲ್ಲಿ ಒಂದು ಒಂದು ಡೈವರ್ಷನ್ ತೊಗೊಳ್ಬೇಕಂತೆ. ಅಲ್ಲಿ ಮೈದಾಡಿ ಬೆಟ್ಟ ಇದೆ, ಅದನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ, ನೋಡೋಣ. ಇವತ್ತು ನಾನು ನಮ್ಮ ಶಿವಮೊಗ್ಗನಲ್ಲಿ ಒಂಚೂರು ಮಳೆ ಇಲ್ಲ, ಮೋಡನೂ ಇಲ್ಲ, ಏನೂ ಇಲ್ಲ. ಅಥವಾ ಈಗೇನಾರ ಮೋಡ ಆಗಿರ್ಬೋದೇನೋ ಗೊತ್ತಿಲ್ಲ. ಇಲ್ಲಿ ನೋಡಿ ಎಷ್ಟು ಮೋಡ ಇದೆ, ಆಲ್ರೆಡಿ ಮಳೆ ಸಣ್ಣಕ್ಕೆ ಬರ್ತಾ ಇದೆ. ಎಲ್ಲ ನನ್ನ ಅದೃಷ್ಟ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನಂದರೆ ಫಾಗ್ ಇಲ್ಲ, ಫಾಗ್ ಒಂದು ಸ್ವಲ್ಪ ಇದ್ದರೆ ಇನ್ನೂ ಚೆನ್ನಾಗಿ. ಫ್ರೆಂಡ್ಸ್, ಮರಸಣಿಗೆಲಿ ಈಗ ಲೆಫ್ಟ್ ಕಡೆಗೆ ಹಂಗೆ ಸೀದಾ ಹೋದರೆ ಕೊಟ್ಟಿಗೆಹಾರ ಮೂಡಿಗೆರೆ ರೋಡ್ ಸಿಗುತ್ತೆ, ಆ ಕಡೆ ಬೆಂಗಳೂರೆಲ್ಲ ಹೋಗ್ಬೋದು. ಇದು ನೋಡಿ ರೈಟ್ ಸೈಡಿಗೆ ಮೈದಾಡಿ ವ್ಯೂ ಪಾಯಿಂಟು. ಇಲ್ಲೇನೋ ರೋಡ್ ಚೆನ್ನಾಗಿ ಕಾಣ್ತಾ ಇದೆ, ಮುಂದೆ ಹೆಂಗಿದೆ ಏನೋ ಗೊತ್ತಿಲ್ಲ. ಅಕ್ಕ, ಮೈದಾಡಿ ವ್ಯೂ ಪಾಯಿಂಟು ಅಲ್ಲಿ ಯಾವುದೋ ಒಂದು ರೈಟ್ ಸೈಡಿಗೆ ರೋಡ್ ಸಿಕ್ತು, ಹಂಗಾಗಿ ಕನ್ಫ್ಯೂಸ್ ಆಗ್ಬಿಟ್ಟೆ. ಕೇವಲ ಶಿವಮೊಗ್ಗಕ್ಕೂ ಇಲ್ಲಿಗೆ ಏನು ಭಾರಿ ದೂರ ಇಲ್ಲ ಕಣ್ರಿ, ಒಂದು ನೂರ ನೂರ ಹತ್ತು ನೂರ ಹನ್ನೆರಡು ಹಾಂ ನೂರ ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಅಷ್ಟೊತ್ತಿಗೆ ಇಷ್ಟೊಂದು ವೆದರ್ ಚೇಂಜು. ಇಲ್ಲಿ ಏನೂ ಕಾಣ್ತಾ ಇಲ್ಲ ಸರಿಯಾಗಿ, ಗಾಡಿ ಓಡಿಸೋದು ಕಷ್ಟ ಅನ್ನಿಸ್ತಾ ಇದೆ. ಬಟ್ ಹೋಯ್ತಾ ಇದ್ದೀನಿ ಒಬ್ಬನೇ. Wow, super friends, extraordinary, next ಲೆವೆಲಿಗೆ ಹೋಗ್ಬಿಡ್ತಿತ್ತು ಇವತ್ತು ನಾನು ಬಂದಿರೋದು. ನಾನು ನಾಳೆ ಬೆಳಿಗ್ಗೆ ಬಂದಿದ್ದರೆ ಈ ವ್ಯೂ ಸಿಕ್ತಿತ್ತೋ ಇಲ್ಲ ಗೊತ್ತಿಲ್ಲ, ಇವತ್ತು ಮಾತ್ರ ಅಲ್ಟಿಮೇಟ್. ಇವತ್ತು ಅಲ್ಟಿ ಅಲ್ಟಿ ಸೈಕಾಗೋಗ್ಬಿಟ್ಟೆ ನಾನು. ಓಹೋ ಓ ಫುಲ್ಲಿ ಫಾಗು ಫ್ರೆಂಡ್ಸ್. ಓಹೋ ಫ್ರೆಂಡ್ಸ್, ನಂಗೆ ಏನು ಕಾಣ್ತಾ ಇಲ್ಲ, ರೋಡ್ ಹೆಂಗೆ ಓಡಿಸೋದು ಗೊತ್ತಾಗ್ತಾ ಇಲ್ಲ. ಫ್ರೆಂಡ್ಸ್, ಕಮೆಂಟಲ್ಲಿ ಹಾಕಿ ಯಾವ ಟೈಮಲ್ಲಿ ನೀವು ಬಂದಿದ್ರೆ ಬಂದಿದ್ರೆ ಹೆಂಗಿತ್ತು ಹೇಳಿ. ಬಟ್ ನನಗೆ ನೋಡಿ ಇಲ್ಲಿ ಏನು ಕಾಣಿಸ್ತಾ ಇಲ್ಲ, ಫುಲ್ಲಿ ಫಾಗು, ಗಾಡಿ ಹೆಂಗೆ ಓಡಿಸೋದು? Full dense forest, wild animals ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ಲೋಕಲ್ ಜನಗಳಿಗೆ ಕೇಳಿದ್ದಕ್ಕೆ. ಅಲ್ಲೇನೋ ಒಂದು ಬಿಡಾರ ಥರ ಮಾಡ್ಕೊಂಡಿದ್ದಾರೆ, ಚಾರ್ಜಸ್ ಏನೋ ಇದೆ. ಬಟ್ ನನಗೆ ಯಾರು ಏನೂ ಕೇಳಲಿಲ್ಲ, ನಾನು ಹಂಗೆ ಹೋಗ್ತಾ ಇದ್ದೀನಿ.
Solo ride, solo man, one man army ಅಂದರೆ ನಾನೇ, ಇನ್ಯಾರೂ ಇಲ್ಲ. ನಾನು ಮೋಡ್ಗಳಿಗಿಂತ ಎತ್ತರ ಇದ್ದೀನಿ ಫ್ರೆಂಡ್ಸ್. ಈಗ ಮೋಡ್ಗಳು ನನಗಿಂತ ಕೆಳಗಿದ್ದಾವೆ. ವ್ಯೂ ಕಾಣ್ತಾ ಇದೆ. ನನ್ನ ಅದೃಷ್ಟವೋ ಅದೃಷ್ಟ ಗೆಳೆಯರೆ. ಅಲ್ಲಿ ಬೇರೆ ಏನೋ ಮಾಡ್ತವ್ರೆ, ಏನು ಮಾಡ್ತವ್ರಪ್ಪ ಗೊತ್ತಿಲ್ಲ, ಏನಾರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ನಾನು ಮೋಡಗಳಿಗಿಂತನೂ ಎತ್ತರ ಬಂದ್ಬಿಟ್ಟಿದ್ದೀನಿ. ಆ ಇದಲ್ವಾ ವಿಸ್ಮಯ ಅಂದರೆ ನೋಡಿ. ಆಹಾ ಫ್ರೆಂಡ್ಸ್, ಸೂಪರ್ ಸೂಪರ್ ಸೂಪರ್. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದು ಸ್ವರ್ಗ ಅಲ್ಲದೆ ಮತ್ತಿನ್ನೇನು ಫ್ರೆಂಡ್ಸ್ ಇದು. ಹಾಂ, ನಾನಂತೂ ಸೈಕಾಗೋದೆ ಫ್ರೆಂಡ್ಸ್ ಇಲ್ಲಿ. ಸೈಕ್ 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 ಸೈಕಾಗೋದೆ ನೋಡಿ. ಅಲ್ಲಿ ಹಿಂದಿಯವ್ರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕೇಳಿದ್ದಕ್ಕೆ ಅವರು ಆ ಕಡೆ ಒಂದು ವ್ಯೂ ಪಾಯಿಂಟ್ ಇದೆ ಅಂದರು, ಅಲ್ಲಿಗೆ ಹೋಗಿ ಬರೋಣ ಅಂತ. ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿದೆ ಅಂದರೆ, ಬೆಳಿಗ್ಗೆ ಬಂದಿದ್ದರೆ ಈ ವ್ಯೂ ಸಿಕ್ತಿತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ಯಾಕೆಂದರೆ ಬೆಳಿಗ್ಗೆ ಬಿಸಿಲು ಏನಾರ ಮತ್ತೆ ಬಿಸಿಲು ಬಂದುಬಿಟ್ರೆ ಈ ಸಿ ಈ ವ್ಯೂ ಸಿಗ್ಲಿಕ್ಕಿಲ್ಲ. ಈಗ ಸಿಕ್ದಂಗೆ ನೋಡಿ. ಆ ಈಗ ಸಿಕ್ಕಿದೆ. ಈಗ ಬಂದಿದೆ, ಒಳ್ಳೇದಾಯ್ತು ಅನ್ಸುತ್ತೆ. ಆ ಕಡೆ ಕಾಣ್ತಿದೆಯಲ್ಲ ನೋಡಿ, ಅಲ್ಲಿ ಇಲ್ಲಿ ಕಾಣ್ತಿದೆಯಲ್ಲ ಇಲ್ಲಿ, ಇದು ಈ ಪ್ಲೇಸು ನನ್ನ ಅಂದಾಜು ಅದು ರಾಣಿಜರಿ ವ್ಯೂ ಪಾಯಿಂಟ್ ಅನ್ಸುತ್ತೆ ಫ್ರೆಂಡ್ಸ್. ಅದು I think ನಾನು ರಾಣಿಜರಿ ವ್ಯೂ ಪಾಯಿಂಟಿಗೆ ಹೋಗಿ ಬಂದಿದ್ದೀನಿ. ರಾಣಿಜರಿ ವ್ಯೂ ಪಾಯಿಂಟ್ ಆದರೆ ನನಗೆ ಕಮೆಂಟ್ ಹಾಕಿ, ಬೇರೆಯವರಿಗೂ ಇನ್ಫಾರ್ಮೇಷನ್ ತಿಳ್ದಂಗೆ ಆಗುತ್ತೆ ಫ್ರೆಂಡ್. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ ಅಂತ ಹೇಳಿದ್ರು, ಅದಕ್ಕೆ ಹೋಗ್ತಾ ಇದ್ದೀನಿ, ನೋಡಮ್ಮ. ಎಲ್ಲ ಮನೆಗಳಿದ್ದಾವೆ, ಹೋಮ್ ಸ್ಟೇಗಳಿದ್ದಾವೆ. ಹಾಂ, ಇಂಥ ಪ್ಲೇಸಲ್ಲಿ ಇವ್ರು ಇಲ್ಲಿರೋರು ಪುಣ್ಯಾತ್ಮರು. ನಾವು ಆ ಸಿಟೀಲಿ ಆ ಜಂಜಡದಲ್ಲಿ ಇರೋರು ನಾವೇನು ತಪ್ಪು ಮಾಡಿದೀವೋ ಗೊತ್ತಿಲ್ಲ. ಬಟ್ ಇಲ್ಲೇನೋ ದಾರಿ ಇಲ್ಲ, ಇಲ್ಲೇನೋ ವ್ಯೂ ಪಾಯಿಂಟ್ ಅಂತಂದೇನು ಕಾಣಿಸ್ತಾ ಇಲ್ಲ. ಮಾಮೂಲಿ ಅಲ್ಲೇನು ಕಾಣಿಸ್ತೋ ಅದೇ ಕಾಣಿಸ್ತಾ ಇದೆ. ಅಲ್ಲಿ ಏನೋ ಒಂದಷ್ಟು ಏನೋ ಸಣ್ಣದೊಂದು ಬಿಲ್ಡಿಂಗ್ ಕಾಣ್ತಾ ಇದೆ, ಅಲ್ಲೊಂದಷ್ಟು ಜನ ಇದ್ದಾರೆ. ಜನ ಜಾಸ್ತಿ ಇಲ್ಲ, ಒಂದು ಕಾರ್ ಇದೆ, ಒಂದು ಐದಾರು ಜನ ಇದ್ದಾರೆ. ಫ್ರೆಂಡ್ಸ್, ನಿಮಗೆ ಏನಾರ ಅದು ಗೊತ್ತಾಯಿತು ಅಂದರೆ ಅದು ಏನು ವ್ಯೂ ಪಾಯಿಂಟ್ ಅಂತೇಳಿ ದಯವಿಟ್ಟು ಹೇಳಿ ಫ್ರೆಂಡ್ಸ್. ಅದು ಬೇರೆಯವರಿಗೆ ಬರಲಿಕ್ಕೆ ಅನುಕೂಲ ಆಗುತ್ತೆ ನೋಡಿ. ಅಲ್ಲಿದ್ದಾರೆ, ಓಕೆನಾ. ಅವರು ಏನು ಎಲ್ಲಿಂದ ಬಂದರು, ನನ್ನ ಅಂದಾಜು ಅದು ಕಣಿವೆ ವ್ಯೂ ಪಾಯಿಂಟ್ ಇರ್ಬೋದು.
ಪಶ್ಚಿಮ ಘಟ್ಟಗಳು ನೋಡಿ ಫ್ರೆಂಡ್ಸು, ಇದಕ್ಕಿಂತ ಸ್ವರ್ಗ ಬೇಕಾ?
From the top, top, all the way to bottom of the map, I've seen it all.
ಹಾಂ, ನಮಗೆಲ್ಲ ಇದೆಲ್ಲ ಇರೋದೇ ಗೊತ್ತಿರಲಿಲ್ಲ.
It can all wash away, don't get attached to the current, spitting snow flurries.
ಈಗ ಇನ್ನೊಂದೇನಪ್ಪ ಅಂದರೆ ಡ್ರೋನ್ camera ತಂದುಬಿಟ್ರೆ ಈ ಥರ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಹತ್ರದಲ್ಲಿ ಇಷ್ಟು ನಮಗೆ ತಿಳಿದಿರೋ ಜಾಗಗಳಲ್ಲಿ ಇಷ್ಟೊಂದು ಅದ್ಭುತವಾದ ಪ್ಲೇಸಸ್ ಇದ್ದಾವೆ ಅಂತೇಳಂದರೆ ನಮಗೆ ನಂಬೋಕ್ಕೆ ಆಗಲ್ಲ.
The rhythm won't worry if you fall behind, I'll be humming till you hurry.
ಡ್ರೋನ್ ಕ್ಯಾಮ್ರಾ ಆರಿಸ್ಬಿಟ್ರಂತೂ ಆಶ್ಚರ್ಯ ಪಡ್ತೀರಿ, ಇದು ಯಾವುದೋ ಫಾರಿನ್ ಇರಬೇಕು, ಇಂಡಿಯಾ ಅಲ್ಲ ಅಂದ್ಕೊಂಬಿಡ್ತಾರೆ ಫ್ರೆಂಡ್ಸ್, ಆ ಥರ ಇದೆ ಇಲ್ಲಿ. ಇಲ್ಲಿಗೆ ಬಂದರೆ ದಯವಿಟ್ಟು ಪ್ಲಾಸ್ಟಿಕ್ಕು ಲೇಸ್ ಪ್ಯಾಕೆಟ್ಗಳು, ಪ್ಲಾಸ್ಟಿಕ್ ಬಾಟಲ್ಲು, ಆಮೇಲೆ ಇನ್ನೂ ಏನೇನು ತರ್ತಿರೋ ಪ್ಲಾಸ್ಟಿಕ್ಕಿನ ವಸ್ತುಗಳು ಎಲ್ಲವನ್ನು ನೀವು ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಡೋಗಿ ದಯವಿಟ್ಟು ಇಲ್ಲೆಲ್ಲ ಬಿಸಾಕ್ಬೇಡಿ. ನೋಡಿ ಎಲ್ಲ ಬಿಸಾಕ್ಬಿಟ್ಟಿದ್ದಾರೆ ಇಲ್ಲೇನೆಯ. ದಯವಿಟ್ಟು ಇದೊಂದು ನಾ ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ಯಾಕೆ ಅಂತೇಳಿ. ದಯವಿಟ್ಟು ಪ್ಲಾಸ್ಟಿಕ್ನೆಲ್ಲ ಹೆಂಗೆ ತಂದಿರ್ತೀರೋ ಅದೇ ರೀತಿ ನಿಮ್ಮ ಬ್ಯಾಗಲ್ಲಿ ಹಾಕ್ಕೊಂಡು ತೊಗೊಂಡೋಗ್ಬಿಡಿ, ಇಲ್ಲಿ ಮಾತ್ರ ಬಿಸಾಕ್ಬೇಡಿ.
From the top, top, all the way to bottom of the map, I've seen it all. It can all wash away, don't get attached to the current, spitting snow flurries. The rhythm won't worry if you fall behind, I'll be humming till you hurry.
Okay guys, ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Bye friends.